ಹಲಸಿನ ಹಣ್ಣು ಭಾಳ ರುಚಿ ಇದೆ ಸರ್.
ತುಮಕೂರು ಜಿಲ್ಲೆಯ ಹಲಸು ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದೆ. ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶಗಳು, ಬಣ್ಣದಿಂದ ಕೂಡಿದ ಇಲ್ಲಿನ ಹಲಸಿನ ಹಣ್ಣು ರುಚಿಕರವಾಗಿರುತ್ತದೆ. ಅದರಲ್ಲೂ ತಿಪಟೂರಿನ ಪ್ರತಿ ರೈತನ ತೋಟದಲ್ಲಿ ಒಂದಾದರೂ ಹಲಸಿನ ಮರವಿರುತ್ತದೆ. ದುರಂತ ಅಂದರೆ ಉಳಿದ ಕಡೆಯ ಹಲಸು ಬೆಳೆಗಾರರು ಹಲಸಿನ ಹೆಸರಿನಲ್ಲಿ ಭರ್ಜರಿ ಆದಾಯ ಗಳಿಸುತ್ತಿದ್ರೆ ತಿಪಟೂರಿನಲ್ಲಿ ಹಲಸು ಬೆಳೆದವರಿಗೆ ಆದಾಯ ಗಳಿಕೆ ದೂರದ ಮಾತು. ಸುಮ್ಮನೆ ಜಾಗ ತಿನ್ನೋ ಹಲಸಿನ ಮರ ಕಡಿದು ಅಡಿಕೆ ಹಾಕಿದರೆ ಹೇಗೆ ಅನ್ನೋದೇ ಇವರಿಗೆ ಚಿಂತೆ. ಇಂತಹ ಸಂದರ್ಭದಲ್ಲಿ ಹಲಸು ಬೆಳೆಗಾರರಿಗೆ ಆದಾಯದ ಬಾಗಿಲು ತೋರಿಸಿದ್ದು ಕೊನೆಹಳ್ಳಿ ಕೆವಿಕೆ. ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಹಲಸು ಬೆಳೆಗಾರರೊಂದಿಗೆ ಸಮಾಲೋಚಿಸಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾತ್ಕಾಲಿಕ ಮಾರಾಟ ಕೇಂದ್ರ ಕಲ್ಪಿಸಿತು. ಹೀಗಾಗಿಯೇ ಕಳೆದ ಕೆಲ ವಾರಗಳಿಂದ ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿಯ ತಿಪಟೂರು ತಾಲೂಕಿನ ಕೊನೆಹಳ್ಳಿ ಬಳಿಯ ಬಿದರೆಗುಡಿ ಸಮೀಪ ತಾಜಾ ಹಲಸು ಮತ್ತು ಹಲಸಿನ ವಿವಿಧ ಬಗೆಯ ಉತ್ಪನ್ನಗಳನ್ನು ಬಿರುಸಿನಿಂದ ಮಾರಾಟ ಮಾಡಲಾಗುತ್ತಿದೆ. ಇದರಿಂದ ಹಲಸು ಬೆಳೆಗಾರರಿಗೆ ಹಾಗೂ ಗ್ರಾಹಕರಿಗೆ ನೇರ ಮಾರಾಟದ ಪ್ರಯೋಜನವಾಗುತ್ತಿದೆ. ಜೊತೆಗೆ ಹಲಸು ಮಾರಾಟದಿಂದ ಬೆಳೆಗಾರರಿಗೆ ಆದಾಯ ದ್ವಿಗುಣವಾಗುತ್ತಿದೆ. ಸುತ್ತಮುತ್ತಲಿನ ಹಲಸು ಬೆಳೆಗಾರರು ಹೆದ್ದಾರಿಯಲ್ಲಿ ಮಾರಾಟ ಕೇಂದ್ರ ಸ್ಥಾಪಿಸಿ ಹಳದಿ, ಚಂದ್ರ ಹಲಸು, ಕೆಂಪು ಹಲಸು ಸೇರಿ ವಿವಿಧ ಬಗೆಯ ಹಲಸಿನ ರುಚಿಯನ್ನು ಜನರಿಗೆ ಪರಿಚಯಿಸುತ್ತಿದ್ದಾರೆ. ಇನ್ನು ಈ ಪ್ರಯೋಗದಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದ್ದು, ಬಹಳ ಹಿಂದಿನಿಂದಲೂ ಹಲಸು ಬೆಳೆಯುತ್ತಿದ್ದರೂ ಅದರಿಂದ ಯಾವುದೇ ಲಾಭ ಗಳಿಸುತ್ತಿರಲಿಲ್ಲ. ಆದರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲಸು ಮೇಳದಲ್ಲಿ ಭಾಗವಹಿಸಿ ಮೊದಲ ಬಾರಿಗೆ ನಿರೀಕ್ಷೆಗೂ ಮೀರಿದ ಆದಾಯ ದೊರೆತಿದೆ ಅಂದಿದ್ದಾರೆ ಕೃಷಿಕರು.
ಹಲಸಿನ ಮರ ನಮ್ಮಲ್ಲಿ ಸುಮಾರು ಒಂದು 70-80 ವರ್ಷದಿಂದ ಹಲಸಿನ ಮರ ಇದ್ದು ನಮ್ಮ ತೋಟದಲ್ಲಿ. ನಾವು ಯಾವತ್ತೂ ದುಡ್ಡಿಗೆ ಅಂತ ಹಲಸಿನ ಹಣ್ಣು ಕೊಟ್ಟಿರಲಿಲ್ಲ. ಯಾಕೆಂದರೆ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಹೀಗೆ ಮರದಲ್ಲಿ ಎಷ್ಟೋ ಹಣ್ಣುಗಳು ಕೊಡ್ತೋಗ್ತಿದ್ವಿ, ಹಕ್ಕಿಗಳೆಲ್ಲ ತಿಂತಾಯಿದ್ವಿ. ನಾವು ಎಂದೂ ಮಾರಾಟ ಮಾಡಿರಲಿಲ್ಲ. ಈ ಕಳೆದ ಒಂದು ಜುಲೈನಲ್ಲಿ ತಿಪಟೂರಿನಲ್ಲಿ ಒಂದು ಸೊಗಡು ಜನಪದ ಇವ್ರ ಕಡೆಯಿಂದ ಒಂದು ಕಾರ್ಯಕ್ರಮ ಆಯಿತು, ಹಲಸು ಮೇಳ. ಅಲ್ಲಿ ಫಸ್ಟ್ ಟೈಮು ನಮ್ಮ ಕುಮಾರಣ್ಣ ಅವ್ರ ಜೊತೆ ಹೋಗಿ ಹಲಸಿನ ಹಣ್ಣು ನಮ್ಮ ವ್ಯಾಪಾರ ಮಾಡಿದ್ವಿ. ಅಲ್ಲಿ ಸುಮಾರು ಒಂದು ಗಂಟೆನಲ್ಲಿ 1,500 ರೂಪಾಯಿ, 2,000 ರೂಪಾಯಿ ದುಡ್ಡಾಯಿತು. ಹಲಸಿನ ಹಣ್ಣು ಮತ್ತು ಚಿಪ್ಸು ಸಹಿತ ಮಾಡಿದ್ವಿ ನಾವು, ಸೇಲಾಯಿತು. ಆನಂತರ ನೆಕ್ಸ್ಟು ನಮ್ಮ ಪಡ್ರೆಯವರು, ಶ್ರೀ ಪಡ್ರೆಯವರು ಮತ್ತು ನಮ್ಮ ಕೊರಟಗೆರೆ ಪದ್ಮಣ್ಣ ಅವರು ಸುಮಾರು ಕಡೆ ಎಲ್ಲ ಹೇಳ್ತಾರೆ, ಯೂನಿವರ್ಸಿಟಿಲೆಲ್ಲ ಹೇಳ್ಬಿಟ್ಟು ನಮ್ಮ ಗೋವಿಂದಗೌಡ ಸರ್ ಅಂತೇಳಿ KVK ಇಟ್ಟಿದ್ದಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿರು ಈ ಥರ ಒಂದು ಕಾರ್ಯಕ್ರಮ ರೈತರ ಕಡೆಯಿಂದ ಮಾಡಿಸಿ ಅಂತೇಳಿ. ಅದೇ ರೀತಿ ನಾವು ಕಳೆದ ವಾರ ಶುಕ್ರವಾರ ನಮ್ಮ ಗೋವಿಂದಗೌಡ ಸರ್ ನೇತೃತ್ವದಲ್ಲಿ ನಾನು ಮತ್ತು ಕುಮಾರಣ್ಣವರು ಇಬ್ಬರು ಬರೀ ಕೇವಲ ತಂದಿದ್ದು ಒಂದು 6ರಿಂದ 8 ಹಲಸಿನ ಹಣ್ಣಿದ್ದು ಅಷ್ಟೇ ತಗೊಂಬಂದ್ವಿ. ಇಲ್ಲಿ ಹೈವೇನಲ್ಲಿ ಇಟ್ಟು ಒಂದು 2 ಅವರ್, ಅದು ಮಳೆ ಬರ್ತಿತ್ತು, ಆ ಮಳೆನಲ್ಲೇ ವ್ಯಾಪಾರ ಮಾಡಿದ್ವಿ. ಒಂದು ಹಲಸಿನ ಮರದಲ್ಲಿ ಸುಮಾರು 30,000 ರಿಂದ 40,000 ರೂಪಾಯಿ ನನ್ನ ಪ್ರಕಾರ ಈ ವಾರದ ಅಲ್ಲ ಕಳೆದ ವಾರ ನಾವು ನೋಡಿದ್ಕೆ ಒಂದು ಹಲಸಿನ ಮರದಿಂದ ಅವರೇಜ್ ಏನೂ ಇಲ್ಲ ಅಂತಂದ್ರೆ 30,000 ರಿಂದ 40,000 ರೂಪಾಯಿ ಆದಾಯ ನಾವು ನೋಡ್ಬೋದು.
ಇನ್ನು ಈ ಹಲಸು ಮೇಳದಲ್ಲಿ ಗಮನ ಸೆಳೆದದ್ದು ರೈತ ಮಹಿಳೆ ನವೀನ್ ಭಾರತಿಯವರ ವಿನೂತನ ಪ್ರಯೋಗ. ಬರೀ ಹಲಸು ಮಾರೋದ್ಯಾಕೆ, ಹೊಸತೇನಾದರೂ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ತುಂಡರಿಸಿದ ಹಲಸಿನ ಸೋಳೆಗಳಿಗೆ ಜೇನು ಮತ್ತು ಕೊಬ್ಬರಿಯನ್ನು ಮಿಕ್ಸ್ ಮಾಡಿ ಹೊಸ ರುಚಿಯನ್ನ ಉಣಿಸಿದ್ದಾರೆ.
ಸ್ವೀಟ್ ಕಡಿಮೆ ಇರೋ ಹಣ್ಣನ್ನು ವೇಸ್ಟ್ ಮಾಡಬಾರ್ದು ಅಂತ, ತಿನ್ನೋದಕ್ಕೆ ರುಚಿ ಕಡಿಮೆ ಇರುತ್ತಲ್ಲ, ಹಾಗಾಗಿ ಅದಕ್ಕೆ ಹನಿ ಮತ್ತು ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಮಾಡಿದ್ದೀನಿ ಸರ್ ಇದು.
ಭಾರಿ ಹಲಸಿನ ಹಬ್ಬದ ನಂತರದಲ್ಲಿ ಒಳ್ಳೆ ಹಲಸಿನಣ್ಣು, ಸರಿಯಾದ ಹದವಾಗಿರ್ತಕ್ಕಂಥ ಹಲಸಿನ ಹಣ್ಣನ್ನು ಹಾಗೇ ತಿನ್ನೋದ್ರ ಜೊತೆಗೆ ಜೇನುತುಪ್ಪ ಮತ್ತು ಎಲ್ಲವನ್ನು ಇಲ್ಲೇ ತಯಾರು ಮಾಡಿ ಕೊಟ್ಟಿರ್ತಕ್ಕಂತಹ ಈ ಹಲಸಿನ ಹಣ್ಣಿನ ರಾಸಾಯನ ಏನಿದೆ, ಕರಡಿಗಳು ಹೆಂಗೆ ಪ್ಲ್ಯಾನ್ ಮಾಡಿ ಹಲಸಿನಣ್ಣು ಜೇನುತುಪ್ಪ ತಿಂತವೋ ಅದನ್ನು ನಾವು ಕೂಡ ಅನುಸರಿಸ್ತಾ ಆಗಿದೆ. ಬಹಳ ರುಚಿಯಾಗಿದೆ.
ನಮಗೆ ಈ KVK ಕಡೆಯಿಂದ ಗೋವಿಂದೇಗೌಡ ಸರ್ರು ಈ ಥರ ಮೌಲ್ಯವರ್ಧನೆ ಮಾಡೋದ್ರ ಬಗ್ಗೆ ತರಬೇತಿ ಕೊಟ್ಟಿದ್ದರು. ಮತ್ತು ಹಿಂಗೆ ರೈತರಿಂದಲೇ ಡೈರೆಕ್ಟಾಗಿ ಮಾರೋ ಥರ ಒಂದು ಸ್ಟಾಲ್ ಥರ ಮಾಡಿಕೊಟ್ಟಿದ್ದಾರೆ ನಮಗೆ. ಮುಂಚೆ ಎಲ್ಲ ನಾವೇ ಮಾಡ್ತಿದ್ದು, ಹಿಂಗೆ ಫ್ರೆಂಡ್ಸಿಗೆ ನೆಂಟರಿಗೆ ಹಂಗೆ ಕೊಡ್ತಾಯಿದ್ವಿ. ಮತ್ತು ಇನ್ನು ಹಣ್ಣು ಹೆಚ್ಚಾದವೆಲ್ಲ ಕೊಳ್ತೋಗ್ತಿತ್ತು. ಈಗ ಅದನ್ನು ಕಾಯಿನಲ್ಲಿ ಚಿಪ್ಸ್ ಮಾಡ್ತಾಯಿದ್ದೀವಿ. ಅದನ್ನು ಹೆಚ್ಚಿಗೆ ದಿನ ಇಟ್ಕೋಬೋದು, ಹಣ್ಣನ್ನು ಹೆಚ್ಚಿಗೆ ದಿನ ಶೇಖರಣೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕಾಯಿನ ಚಿಪ್ಸ್ ಮಾಡಿ ಕೊಬ್ಬರಿ ಎಣ್ಣೆಲೆ ಕರೆದು ಹಿಂಗೆ ಬೇಕಾದವರಿಗೆಲ್ಲ ಡೈರೆಕ್ಟಾಗಿ ಮಾರಾಟ ಮಾಡ್ತಾಯಿದ್ವಿ.
ಇನ್ನು ಈ ಹೆದ್ದಾರಿ ಹಲಸಿನಂಗಡಿಯ ಪ್ರಯೋಗದ ಹಿಂದಿನ ರೂವಾರಿ ಕೊನೆಹಳ್ಳಿ ಕೆವಿ ಮುಖ್ಯಸ್ಥ ಗೋವಿಂದೇಗೌಡ. ಕಳೆದ ಕೆಲವು ವಾರಗಳಿಂದ ಹಲಸಿನ ಮೇಳಕ್ಕೆ ಸಿಕ್ಕಿರುವ ರೆಸ್ಪಾನ್ಸ್ ನೋಡಿ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅನ್ನುತ್ತಿದ್ದಾರೆ. ಹಣ್ಣು ಸಿಗೋ ತನಕವೂ ಅಂಗಡಿ ತೆರೆಯುವ ಯೋಚನೆ ಅನ್ನೋದು ಗೋವಿಂದೇಗೌಡರ ಮಾತು.
ಹಲಸು ಇದೆ ನಮ್ಮಲ್ಲಿ ತುಮಕೂರಲ್ಲಿ, ಬಟ್ ಹಲಸಿನಿಂದ ರೈತರು ಯಾರೂ ಒಳ್ಳೆಯ ಒಂದು ಆದಾಯವನ್ನು ಮಾಡ್ತಿಲ್ಲ. ಅದನ್ನು ಓನ್ಲಿ ಬಂದಂಥ ಹಣ್ಣುಗಳನ್ನು ಅವರ ರಿಲೇಟಿವ್ಸ್ಗೆ ಮತ್ತು ಅವರ ಸ್ನೇಹಿತರಿಗೆ ಮತ್ತು ಅವರು ಒಂದೆರಡು ಹಣ್ಣುಗಳನ್ನು ತಿನ್ಕೊಂಡು ಮಿಕ್ಕ ಹಣ್ಣುಗಳನ್ನು ಮರದಲ್ಲೇ ಕೊಳಸೋ ಅಂಥ ಒಂದು ಪರಿಸ್ಥಿತಿ ಇದೆ. ಮತ್ತು 10 ರೂಪಾಯಿ 20 ರೂಪಾಯಿಗೆ ಒಂದೊಂದು ಹಣ್ಣನ್ನು ಮಾರುವಂಥ ಒಂದು ಪರಿಸ್ಥಿತಿ ಇದೆ. ಸೊ ಇದನ್ನು ಮನಗಂಡು ನಮಗೆ ಸಾಕಷ್ಟು ಈ ಹಲಸಿನಲ್ಲೇ ಸಾಕಷ್ಟು ಒಂದು ಯೋಜನೆಗಳನ್ನು ಮಾಡ್ತಿರ್ತಕ್ಕಂಥ ಶ್ರೀ ಪಡ್ರೆಯವರು, ಇಲ್ಲ ನಿಮ್ಮ ತುಮಕೂರು ಹಲಸನ್ನು ಹೇಗಾದರೂ ಮಾಡಿ ನೀವು ರೈತರೇ ನೇರವಾಗಿ ಮಾರಾಟ ಮಾಡೋದಕ್ಕೆ ಒಂದು ಉತ್ತೇಜನ ಕೊಡಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ತೋವಿನಕೆರೆ ಪದ್ಮರಾಜ್ ಅವರು ಏನು ಹಲವು ವರ್ಷಗಳಿಂದ ಈ ಒಂದು ಹಲಸಿನ ಒಂದು ವಿಸ್ತರಣೆ ಮಾಡಬೇಕು, ಹಲಸಿಗೆ ಒಂದು ಒಳ್ಳೆಯ ರೇಟನ್ನು ಕೊಡಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಅವರು ಸಹ ನಮಗೆ ಉತ್ಸಾಹ ಕೊಟ್ಟರು. ಸೊ ಇದನ್ನು ತುಂಬ ವ್ಯವಸ್ಥಿತವಾಗಿ ಕ್ಲೀನಾಗಿ ಹಣ್ಣುಗಳನ್ನು ಕಟ್ ಮಾಡಿ ಅವ್ರಿಗೆ ತೊಳೆಯನ್ನು ಮಾರಾಟ ಮಾಡ್ತಾಯಿದ್ದೀವಿ. ಒಂದು ಬಾಕ್ಸು 50 ರೂಪಾಯಿಗೆ ಮಾರಾಟ ಮಾಡ್ತಿದ್ದೀವಿ. ಕವರಲ್ಲಿ ಹಾಕೋದಾದರೆ 30 ರೂಪಾಯಿಗೆ ಮಾರಾಟ ಮಾಡ್ತಿದ್ದೀವಿ. ಒಂದು ತೊಳೆ, ದಪ್ಪ ತೊಳೆಗಳಾದರೆ 5 ರೂಪಾಯಿವರೆಗೂ ಮಾರಾಟ ಮಾಡ್ತಾ ಇದ್ದಾರೆ ಇವತ್ತು ರೈತರು. ಒಳ್ಳೆಯ ಒಂದು ಉತ್ತೇಜನ ಸಿಗ್ತಾ ಇದೆ.
ಒಟ್ಟಿನಲ್ಲಿ ತಿಪಟೂರಿನ ರೈತರು ಹಲಸಿನಿಂದ ಆದಾಯ ನೋಡಿರಲಿಲ್ಲ. ಇದೀಗ ಕೆವಿಕೆ ಅವರಿಗೆ ಆದಾಯದ ಮೂಲವೊಂದನ್ನು ತೋರಿಸಿಕೊಟ್ಟಿದೆ. ರಾಜ್ಯದಲ್ಲಿರೋದು ಕೊನೆಹಳ್ಳಿ ಕೆವಿಕೆ ಮಾತ್ರವಲ್ಲ, ಇನ್ನು ಹತ್ತಾರು ಕೆವಿಕೆಗಳು ನಮ್ಮಲ್ಲಿವೆ. ಅವರೆಲ್ಲರೂ ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ. ರೈತರಿಗೆ ಸ್ಪಂದಿಸಬೇಕು ಅನ್ನುವ ಪ್ರಜ್ಞೆ ಅವರಲ್ಲಿಲ್ಲ. ಈ ವರದಿ ನೋಡಿದ ಮೇಲಾದರೂ ಅವರಿಗೆಲ್ಲ ಸೂರ್ಯೋದಯವಾಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ.